ಶುಭೋದಯ, ನಮಸ್ಕಾರ. Welcome to Yoyo Kannada. 2026-27ರ ಕೇಂದ್ರ ಬಜೆಟ್ ನೆರೆಯ ರಾಷ್ಟ್ರಗಳಿಗೆ ದೊಡ್ಡ ಸಂದೇಶವನ್ನ ರವಾನಿಸಿದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಪಾಕಿಸ್ತಾನದ ಜೊತೆಗಿನ ಆ ದೇಶದ ಹೆಚ್ಚುತ್ತಿರುವ ಸ್ನೇಹಕ್ಕೆ ಭಾರತ ಈಗ ಬಜೆಟ್ ಮೂಲಕವೇ ಬಿಸಿ ಮುಟ್ಟಿಸಿದೆ. ಪ್ರತಿ ವರ್ಷ ನೀಡುತ್ತಿದ್ದ ಅನುದಾನದಲ್ಲಿ ಬರೋಬ್ಬರಿ ಅರ್ಧದಷ್ಟು ಕಡಿತಗೊಳಿಸುವ ಮೂಲಕ ಮೋದಿ ಸರ್ಕಾರ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಇದರ ಜೊತೆಗೆ ಇರಾನ್ನಲ್ಲಿರುವ ಆಯಕಟ್ಟಿನ ಜಾಬಹಾರ್ ಬಂದರು ಯೋಜನೆಗೆ ಈ ಬಾರಿ ಹಣವನ್ನೇ ಮೀಸಲಿಟ್ಟಿಲ್ಲ. ಅಸಲಿಗೆ ಭಾರತ ಈ ಕಠಿಣ ನಿರ್ಧಾರ ತೆಗೆದುಕೊಂಡದ್ದು ಯಾತಕ್ಕೆ, ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ. ಹೌದು, 2026ರ ಬಜೆಟ್ನಲ್ಲಿ ಬಾಂಗ್ಲಾದೇಶಕ್ಕೆ ಭಾರತ ಒಂದು ಸ್ಪಷ್ಟ ಎಚ್ಚರಿಕೆಯನ್ನ ನೀಡಿದೆ. ಕಳೆದ ವರ್ಷ ಬಾಂಗ್ಲಾಗೆ 120 ಕೋಟಿ ರೂಪಾಯಿ ಅನುದಾನ ನೀಡಿದ್ದ ಭಾರತ ಈ ಬಾರಿ ಅದನ್ನ ಕೇವಲ 60 ಕೋಟಿ ರೂಪಾಯಿ ಸೀಮಿತಗೊಳಿಸಿದೆ. ಮೊಹಮ್ಮದ್ ಯುನಾಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ನಿರಂತರ ದಾಳಿಗಳು ನಡೆಯುತ್ತಿವೆ. ಈ ಬಗ್ಗೆ ಭಾರತ ಹಲವು ಬಾರಿ ರಾಜತಾಂತ್ರಿಕ ಮಟ್ಟದಲ್ಲಿ ಒತ್ತಾಯಿಸಿದರೂ ಬಾಂಗ್ಲಾ ಸರ್ಕಾರ ಕಿವಿಗೊಟ್ಟಿಲ್ಲ. ಹೀಗಾಗಿ ಈ ಹಣಕಾಸಿನ ಪೆಟ್ಟು ನೀಡಲಾಗಿದೆ. ಅದರಲ್ಲೂ ಭಾರತದ ಕೆಂಗಣ್ಣಿಗೆ ಮತ್ತೊಂದು ಮುಖ್ಯ ಕಾರಣ ಅಂದ್ರೆ ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನದ ನಡುವೆ ಕುದುರುತ್ತಿರುವ ಸ್ನೇಹ. 14 ವರ್ಷಗಳ ಬಳಿಕ ಇತ್ತೀಚೆಗಷ್ಟೇ ಢಾಕಾ ಮತ್ತು ಕರಾಚಿ ನಡುವೆ ನೇರ ವಿಮಾನ ಸಂಪರ್ಕ ಆರಂಭವಾಗಿದೆ. ಮೊಹಮ್ಮದ್ ಯೂನಾಸ್ ಸರ್ಕಾರವು ಪಾಕಿಸ್ತಾನದ ಮಿಲಿಟರಿ ಅಧಿಕಾರಿಗಳ ಜೊತೆ ನಿರಂತರ ಮಾತುಕತೆ ನಡೆಸುತ್ತಾ ಇದ್ದು, ಇದು ಭಾರತದ ಭದ್ರತೆಗೆ ಸವಾಲಾಗಿ ಪರಿಣಮಿಸಿದೆ. ಭಾರತದ ಸೌಹಾರ್ದತೆಯನ್ನು ಬಳಸಿಕೊಂಡು ಪಾಕ್ ಜೊತೆ ಕೈ ಜೋಡಿಸುತ್ತಿರುವ ಬಾಂಗ್ಲಾದೇಶಿಗೆ ಅನುದಾನ ಕಡಿತ ಮಾಡುವ ಮೂಲಕ ಸರಿಯಾದ ಪಾಠ ಕಲಿಸಲಾಗಿದೆ. ಹಾಗೆ ಇತ್ತ ಇರಾನ್ನಲ್ಲಿರುವ ಜಾಬಹಾರ್ ಬಂದರು ಅಭಿವೃದ್ಧಿ ಯೋಜನೆಗೂ ಈ ಬಾರಿ ಬಜೆಟ್ನಲ್ಲಿ ಹಣ ಸಿಕ್ಕಿಲ್ಲ. ಕಳೆದ ಬಾರಿ 400 ಕೋಟಿ ರೂಪಾಯಿ ನೀಡಲಾಗಿದ್ದರೂ ಈ ಬಾರಿ ಅದರ ಮೊತ್ತ ಸೊನ್ನೆಯಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಟೆಹರಾನ್ ಜೊತೆ ವ್ಯವಹಾರ ನಡೆಸುವ ದೇಶಗಳ ಮೇಲೆ ಶೇಕಡಾ 25ರಷ್ಟು ಹೆಚ್ಚುವರಿ ತೆರಿಗೆ ವಿಧಿಸುವುದಾಗಿ ಎಚ್ಚರಿಸಿದ್ದಾರೆ. ಈ ಜಾಗತಿಕ ಒತ್ತಡ ಮತ್ತು ಇರಾನ್ ಅಮೆರಿಕ ನಡುವಿನ ಉದ್ವಿಗ್ನತೆಯನ್ನು ಗಮನದಲ್ಲಿಟ್ಟುಕೊಂಡು ಭಾರತ ಸದ್ಯಕ್ಕೆ ಈ ಯೋಜನೆಗೆ ಹಣ ಬಿಡುಗಡೆ ಮಾಡದೆ ಜಾಣತನದ ಹೆಜ್ಜೆ ಇಟ್ಟಿದೆ. ಬಾಂಗ್ಲಾಗೆ ಶಾಕ್ ನೀಡಿದ್ರೂ ಭಾರತ ತನ್ನ ನಂಬಿಕಸ್ಥ ಗೆಳೆಯರನ್ನ ಕೈಬಿಟ್ಟಿಲ್ಲ. ಭೂತಾನ್ಗೆ ಈ ಬಾರಿ ಅತಿ ಹೆಚ್ಚು ಅಂದ್ರೆ 2289 ಕೋಟಿ ರೂಪಾಯಿಗಳ ಅನುದಾನ ನೀಡಲಾಗಿದೆ. ಇನ್ನು ನೇಪಾಳಕ್ಕೆ ನೀಡುವ ನೆರವನ್ನ 800 ಕೋಟಿ ರೂಪಾಯಿಗಳಿಗೆ ಏರಿಸಲಾಗಿದ್ದು, ಶ್ರೀಲಂಕಾಕ್ಕೆ 400 ಕೋಟಿ ರೂಪಾಯಿ ನೀಡಲಾಗಿದೆ. ಅಂದ್ರೆ ಭಾರತದ ಹಿತಾಸಕ್ತಿಯನ್ನ ಗೌರವಿಸುವ ರಾಷ್ಟ್ರಗಳಿಗೆ ಮಾತ್ರ ಭಾರತ ಸದಾ ಬೆನ್ನೆಲುಬಾಗಿ ಇರಲಿದೆ. ಈ ಸಂದೇಶವನ್ನ ನಿರ್ಮಲಾ ಸೀತಾರಾಮನ್ ಬಜೆಟ್ ಮೂಲಕ ಸಾಬೀತುಪಡಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳ ಸುರಕ್ಷತೆಯ ಬಗ್ಗೆ ಭಾರತ ದೇಶದ ವಿದೇಶಾಂಗ ಸಚಿವಾಲಯ ಕಳೆದ ವಾರವಷ್ಟೇ ರಾಜ್ಯಸಭೆಗೆ ಮಾಹಿತಿ ನೀಡಿತ್ತು. ಪ್ರಧಾನಿ ಮೋದಿ ಅವರು ಕೂಡ ಮೊಹಮ್ಮದ್ ಯೂನಾಸ್ ಅವರಿಗೆ ಕರೆ ಮಾಡಿ ಅಲ್ಪಸಂಖ್ಯಾತರ ರಕ್ಷಣೆ ಬಗ್ಗೆ ಕಠಿಣವಾಗಿ ಹೇಳಿದ್ರು. ಆದರೂ ಅಲ್ಲಿ ಪರಿಸ್ಥಿತಿ ಸುಧಾರಿಸದ ನಿಟ್ಟಿನಲ್ಲಿ ಈ ಹಣಕಾಸಿನ ನೆರವನ್ನ ಕಡಿತಗೊಳಿಸಲಾಗಿದೆ. ಇದು ಕೇವಲ ಬಜೆಟ್ ಅಷ್ಟೇ ಅಲ್ಲ, ಭಾರತದ ತಾಕತ್ತು ಮತ್ತು ರಾಜತಾಂತ್ರಿಕ ತಂತ್ರಗಾರಿಕೆಯ ಪ್ರತಿಫಲವೂ ಹೌದು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನೆರೆಯ ರಾಷ್ಟ್ರಗಳಿಗೆ ಭಾರತ ಯಾವತ್ತೂ ದೊಡ್ಡಣ್ಣನಂತೆ ಸಹಾಯ ಮಾಡ್ತಾ ಬಂದಿದೆ. ಆದ್ರೆ ಭಾರತದ ಬೆನ್ನಿಗೆ ಚೂರಿ ಹಾಕೋ ಪ್ರಯತ್ನ ಮಾಡಿದ್ರೆ ಅಥವಾ ನಮ್ಮವರ ಮೇಲೆ ದೌರ್ಜನ್ಯ ಎಸಗಿದ್ರೆ ಸುಮ್ಮನಿರಲ್ಲ ಅನ್ನೋದಕ್ಕೆ ಈ ಬಜೆಟ್ ಸಾಕ್ಷಿಯಾಗಿದೆ. ಪಾಕಿಸ್ತಾನ ಜೊತೆ ಸ್ನೇಹ ಬೆಳೆಸಿ ಭಾರತವನ್ನ ಕೆರಳಿಸಲು ಪ್ರಯತ್ನಿಸಿದ ಬಾಂಗ್ಲಾಗೆ ಈ 60 ಕೋಟಿ ರೂಪಾಯಿ ಕಡಿತ ಒಂದು ತಕ್ಕ ಉತ್ತರವಾಗಿದೆ. ಇನ್ನು ಮುಂದೆ ಬಾಂಗ್ಲಾದೇಶದ ನಡೆ ಹೇಗಿರುತ್ತೆ ಅನ್ನೋದನ್ನ ಇಡೀ ವಿಶ್ವವೇ ಕುತೂಹಲದಿಂದ ನೋಡ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.